ಎಲ್ರಿಗೂ ನಮಸ್ಕಾರ. ಆ, ನಿನ್ನೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ನಾವು ಹನ್ನೆರಡು ತಾರೀಕು ಮೆಡಿಕಲ್ಗೆ ಹೋಗಿದ್ವಿ. ಆ, ನಿನ್ನೆ ಏನೇನಾಯ್ತಪ್ಪ ಅಂದರೆ, ನಂದು ರೀ ಮೆಡಿಕಲ್ ಬರೆದಿದ್ದಾರೆ. ಅದರಲ್ಲಿ ಅಂದರೆ ಕಲರ್ ಬ್ಲೈಂಡ್ನೆಸ್ಸಲ್ಲಿ ಅದೇ ಹೇಳಿದೆ ಅಲ್ಲ, ನಾನು ಮೂವತ್ತಾರು ಪ್ಲೇಟ್ಸಲ್ಲಿ ಸುಮಾರು ಒಂದು ಮೂವತ್ತ್ನಾಲ್ಕು ಪ್ಲೇಟ್ಸ್ ಹೇಳಿದೆ, ಒಂದೆರಡು ಪ್ಲೇಟ್ಸ್ ಅಷ್ಟೇ ಮಿಸ್ಟೇಕ್ ಮಾಡಿದೆ. ಅಂದರೆ ಇನ್ನೂ ಕೆಲವೊಂದು ಗ್ರೂಪಲ್ಲಿ ಎರಡೆರಡೆ ಕೇಳಿದ್ದಾರೆ, ನಾಲ್ಕು ನಾಲ್ಕು ಕೇಳಿದ್ದಾರೆ, ಕೆಲವೊಬ್ರು ಪಾಸ್ ಆಗಿದ್ದಾರೆ. ಸದ್ಯಕ್ಕೆ ನಂದು ರೀ ಮೆಡಿಕಲ್ ಬರೆದಿದ್ದಾರೆ ಕಲರ್ ಬ್ಲೈಂಡ್ನೆಸ್ಸಲ್ಲಿ. ಅದು ರೂಟಲ್ಲಿ ಮಿಸ್ ಆಯಿತು, ನಂಬರಲ್ಲಿ ಯಾವುದು ಮಿಸ್ ಆಗಿರ್ಕಿಲ್ಲ. ರೂಟಲ್ಲಿ ಒಂದೆರಡು ರೂಟ್ ಹೇಳಿದೆ, ಇನ್ನೊಂದು ಎರಡು ರೂಟಲ್ಲಿ ತಪ್ಪಾಗಿದೆ. ಯಾಕಂದ್ರೆ ನಂಗೆ ಅದು ಒಟ್ಟಿಗೆ ಕಾ- ಮತ್ತೆ ರೆಡ್ ಗ್ರೀನ್ ಒಟ್ಟಿಗೆ ಬಂದ ಸಮಸ್ಯೆ ಇತ್ತು. ಸರಿ, ಹಾಗಿದ್ರೆ ಇದು ಇಷ್ಟು ಸಾಕು. ಆ, ನಿನ್ನೆ ಎಷ್ಟು ಜನರನ್ನ ಅನ್ಫಿಟ್ ಮಾಡಿದ್ದಾರೆ, ಎಷ್ಟು ಜನರನ್ನ ಫಿಟ್ ಮಾಡಿದ್ದಾರೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಅದು ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ಯಾರ್ಯಾರು ಬಂದಿದ್ರು ಅದರಲ್ಲಿ ಎಷ್ಟು ಜನರನ್ನ ಫಿಟ್ ಮಾಡಿದೆ ಆ್ಯಂಡ್ ಎಷ್ಟು ಜನರನ್ನ ಅನ್ಫಿಟ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಇದರಲ್ಲಿ ನೋಡಿ, ಆ, ಹನ್ನೆರಡನೇ ತಾರೀಕು ಬಂದವರಲ್ಲಿ ಮಾತ್ರ ಬಾಯ್ಸಲ್ಲಿ ಹೇಳ್ತೀನಿ, ಟೋಟಲ್ ಆಗಿ ಅರವತ್ತೆಂಟು ಜನ ಬಂದಿದ್ರು. ಟೋಟಲ್ ಆಗಿ ಎಪ್ಪತ್ಮೂರು ಜನ ಬಂದಿದ್ರು. ಅದರಲ್ಲಿ ಐದು ಜನ ಆ, ಏನಾಯ್ದ್ರಪ್ಪ ಅಂತಂದ್ರೆ ಒಂದು ಯು ಪಿ ಇಂದ ಏನು ಬಂದಿದ್ರು ಅಂತ ಹೇಳಿದ್ರೆ ಡೊಮೆಸ್ಟಿಲ್ ಅವ್ರನ್ನ ರಿಮೂವ್ ಮಾಡಿದ್ರು. ಸದ್ಯಕ್ಕೆ ಉಳ್ಕೊಂಡಿರುವಂಥವ್ರು ಎಕ್ಸ್ ಸರ್ವಿಸ್ ಮ್ಯಾನ್ ಎಲ್ಲರನ್ನೂ ಹಿಡಿದು ಕೂಡ ಅರವತ್ತೆಂಟು ಜನ ಇದ್ದಾರೆ. ಅದರಲ್ಲಿ ಫಿಟ್ ಆದವರು ಐವತ್ತು ಮೂರು ಜನ ಫಿಟ್ ಆಗಿದ್ದಾರೆ. ಹನ್ನೆರಡನೇ ತಾರೀಕು ಬಂದವರಲ್ಲಿ ಐವತ್ಮೂರು ಜನ ಫಿಟ್ ಆಗಿದ್ದಾರೆ. ಆ್ಯಂಡ್ ಅನ್ಫಿಟ್ ಆದವರು ಹದಿನೈದು ಜನ, ಟೋಟಲ್ ಆಗಿ ಅರವತ್ತೆಂಟು ಜನ, ಆ, ಹದಿನೈದು ಜನ ಅನ್ಫಿಟ್ ಆಗಿದ್ದಾರೆ. ಮತ್ತೆ ಫೀಮೇಲಲ್ಲಿ ಟೋಟಲ್ ಆಗಿ ಇಪ್ಪತ್ತೈದು ಜನ ಇದ್ರು. ಇಪ್ಪತ್ತೈದು ಜನರಲ್ಲಿ ಫಿಟ್ ಆದವರು ಕೇವಲ ಆರು ಜನರು ಮಾತ್ರ. ಅನ್ಫಿಟ್ ಆದವರು ಹತ್ತೊಂಬತ್ತು ಜನ ಅನ್ಫಿಟ್ ಆಗಿದ್ದಾರೆ. ನಿನ್ನೆ ಆ, ನಾವು ನೋಡಿದ ಮಾಹಿತಿ ಪ್ರಕಾರ ಇದು. ಅಂಡ್ ಅಲ್ಲಿ ನಾವು ಅಲ್ಲೇ ಇದ್ವಿ. ಅನ್ಫಿಟ್ ಹತ್ತೊಂಬತ್ತು ಜನರನ್ನ ಅನ್ಫಿಟ್ ಮಾಡಿದ್ದಾರೆ. ಅಂದ್ರೆ ಅನ್ಫಿಟ್ ಅಂದ್ರೆ ಅವ್ರು ಪರ್ಮನೆಂಟ್ ಅನ್ಫಿಟ್ ಅಲ್ಲ, ರೀ ಮೆಡಿಕಲ್ಗೆ ಕೊಟ್ಟಿದ್ದಾರೆ. ಇದರಲ್ಲಿ ಪಾಸ್ ಕೂಡ ಬರ್ಬೋದು. ಹಾಗಂತ ಹಾಗಂತ ಹೇಳಿ ಫಿಟ್ ಆಗದೇ ಇರೋರು ಅಥವಾ ಫಿಟ್ ಆಗಿರೋರು ಫಿಟ್ ಆಗಿರೋರು ನಾವು ಫೈನಲಲ್ಲಿ ಬರ್ತೀವಿ ಅಂತ ಏನಿಲ್ಲ. ಯಾಕಂದ್ರೆ ಸ್ಕೋರ್ ಕಡಿಮೆ ಇರ್ತವೆ. ಇನ್ನೊಂದು ಫೈನಲ್ ಮೆರಿಟ್ ಲಿಸ್ಟ್ ಇದೆ. ಸೊ ಈಗ ಸದ್ಯಕ್ಕೆ ನಾನು ಫಿಟ್ ಆಗಿಬಿಟ್ಟಿದ್ದೀನಿ, ನನ್ನ ನೌಕರಿನೇ ಆಯ್ತು ಅನ್ನೋಂಗಿಲ್ಲ. ಯಾಕಂದ್ರೆ ಇನ್ನೊಂದು ಲಿಸ್ಟ್ ನಿಲ್ಲಿಸ್ತಾರೆ. ಅದರಲ್ಲಿ ಹತ್ತೊಂಬತ್ತು ಜನ ಅನ್ಫಿಟ್ ಆಗಿದ್ದಾರೆ, ಭಾಳ ಜನ ತೆಗೆದಿದ್ದಾರೆ. ಯಾವುದರಲ್ಲಿ ಅನ್ಫಿಟ್ ಆಗಿದ್ದಾರೆ ಅಂತೇಳಿ ನನಗೆ ಮಾಹಿತಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಹತ್ತೊಂಬತ್ತು ಜನ ಅನ್ಫಿಟ್ ಆಗಿದ್ದಾರೆ. ಇನ್ನು ಬಾಯ್ಸನ್ನ ಪಲ್ಸ್ ಆ್ಯಂಡ್ ಹಿಮೋಗ್ಲೋಬಿನ್ ಲೆವೆಲ್ ಮತ್ತು ಇನ್ನೊಂದು ಆ, ಯಾವುದಪ್ಪ ಇದು ಪಲ್ಸ್ ಮತ್ತು ಹಿಮೋಗ್ಲೋಬಿನಲ್ಲಿ ಒಂದಷ್ಟು ಜನ ತೆಗೆದಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಎಷ್ಟೆಷ್ಟು ಪಲ್ಸ್ ಇರಬೇಕು, ಪಲ್ಸ್ ಮತ್ತು ಹಾರ್ಟ್ ಬೀಟ್ ಎರಡು ಕೂಡ ಒಂದೇ, ಮತ್ತು ಹಿಮೋಗ್ಲೋಬಿನ್ ಲೆವೆಲ್ ಎಷ್ಟು ಇರಬೇಕು ಅದಕ್ಕೂ ಕೂಡ ಆ, ಸಂಬಂಧಪಟ್ಟ ಮಾಹಿತಿ ಹೇಳ್ತೀನಿ ಕೇಳಿ ಇಲ್ಲಿ ನೋಡಿ. ಬಾಯ್ಸಲ್ಲಿ ಮತ್ತು ಲೇಡೀಸಲ್ಲಿ ಇಬ್ಬರು ಕೂಡ ಪಲ್ಸ್ ಅಥವಾ ಹಾರ್ಟ್ ಬೀಟ್ ಅಂತ ಏನು ಹೇಳ್ತೀವಿ, ಎರಡು ಕೂಡ ಒಂದೇ. ಅದು ಅರವತ್ತರಿಂದ ಪಲ್ಸ್ ರೇಟು ಒಂದು ನಿಮಿಷಕ್ಕೆ ಅರವತ್ತರಿಂದ ನೂರರೊಳಗಿರಬೇಕು. ಅರವತ್ತಕ್ಕಿಂತ ಕಡಿಮೆ ಇದ್ರೂ ಫೇಲ್ ಮಾಡ್ತಾರೆ, ನೂರಕ್ಕಿಂತ ಜಾಸ್ತಿ ಇದ್ರೂ ಫೇಲ್ ಮಾಡ್ತಾರೆ. ಇದು ಪಲ್ಸ್ ರೇಟು ಅರವತ್ತರಿಂದ ನೂರರೊಳಗಿರಬೇಕು. ಮತ್ತೆ ಇನ್ನು ಹಿಮೋಗ್ಲೋಬಿನ್ ಲೆವೆಲ್ಲು, ಹಿಮೋಗ್ಲೋಬಿನ್ ಲೆವೆಲ್ ಬಂದ್ಬಿಟ್ಟು ಅಡಲ್ಟ್ ಮೇಲ್ಸ್ ಅಲ್ಲಿ ಅಂದ್ರೆ ವಯಸ್ಕ ಪುರುಷರ್ ವಯಸ್ಕ ಪುರುಷರು ಏನಿರ್ತಾರೆ ಇದರಲ್ಲಿ ಹದಿಮೂರು ಪಾಯಿಂಟ್ ಎಂಟರಿಂದ ಹದಿನೇಳು ಪಾಯಿಂಟ್ ಎರಡು ಇರಬೇಕು. ನಿನ್ನೆ ಒಬ್ಬರದು ಹದಿನೇಳು ಪಾಯಿಂಟ್ ಐದು ಬಂದಿದ್ದಕ್ಕೆ ಹಿಮೋಗ್ಲೋಬಿನ್ ಲೆವೆಲ್ ರೀ ಮೆಡಿಕಲ್ ಕೊಟ್ಟಿದ್ದಾರೆ. ಅದು ಹದಿನೇಳು ಪಾಯಿಂಟ್ ಎರಡು ಇರಬೇಕು, ಅಂದ್ರೆ ಲೀಟರ್ ಅಲ್ಲಿ ಇದು. ಅಡಲ್ಟ್ ಮೇಲ್ಸ್ ಅಂದ್ರೆ ವಯಸ್ಕ ಪುರುಷರು ಏನಿರ್ತಾರೆ ಅವ್ರಿಗೆ ಹದಿಮೂರು ಪಾಯಿಂಟ್ ಎಂಟು ಇದು ಮಿನಿಮಮ್ಮು, ಮ್ಯಾಕ್ಸಿಮಮ್ ಹದಿನೇಳು ಪಾಯಿಂಟ್ ಎರಡು ಇರಬೇಕು. ಒಟ್ಟಿನಲ್ಲಿ ಹದಿನಾಲ್ಕರಿಂದ ಹದಿನೇಳು ಇರ್ಬೇಕಂತ ನಾವು ಹೇಳ್ತೀವಿ. ಅದಕ್ಕಿಂತ ಕಡಿಮೆ, ಹದಿನಾಲ್ಕಕ್ಕಿಂತ ಕಡಿಮೆ ಇದ್ರೂ ತೆಗಿತಾರೆ, ಹದಿನೇಳಕ್ಕಿಂತ ಜಾಸ್ತಿ ಇದ್ರೂ ಕೂಡ ತೆಗಿತಾರೆ. ಇನ್ನು ಇದು ಫಿಮೇಲ್ಸ್ ಅಲ್ಲಿ, ಯಾಕಂದ್ರೆ ಮೇಲ್ಸ್ ಮತ್ತು ಫಿಮೇಲ್ಸ್ಗೆ ಹಿಮೋಗ್ಲೋಬಿನ್ ಲೆವೆಲ್ ಒಂದೇ ಇರೋದಿಲ್ಲ, ಬೇರೆ ಬೇರೆ ಇರುತ್ತೆ. ಹಿಮೋಗ್ಲೋಬಿನ್ ಲೆವೆಲ್ ಅನ್ನ ನಾನು ನಿಮಗೆ ಒಂದು ವಿಡಿಯೋ ಹಾಕ್ತೀನಿ ಈಗ ನೆಕ್ಸ್ಟ್. ಇದರಲ್ಲಿ ಏನಪ್ಪಾ ಅಂತಂದ್ರೆ ನಿಮ್ಮ ರಿಪೋರ್ಟ್ ಅನ್ನ ನಿಮ್ಮ ಮೊಬೈಲಲ್ಲೇ ನೀವೇ ನೋಡ್ಕೊಳ್ಬೋದು, ಅದು ಹೇಗಂತೇಳಿ ಅದನ್ನು ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದನ್ನ ಕೇಳಿ. ಇನ್ನು ಅಡಲ್ಟ್ ಫಿಮೇಲ್ಸ್ ಅಲ್ಲಿ ಹನ್ನೆರಡು ಪಾಯಿಂಟ್ ಒಂದರಿಂದ ಹದಿನೈದು ಪಾಯಿಂಟ್ ಒಂದರವರೆಗೆ ಇರಬೇಕು ಫಿಮೇಲ್ಸ್ ಅಲ್ಲಿ. ಅಂದ್ರೆ ಹನ್ನೆರಡು ಪಾಯಿಂಟ್ ಒಂದು ಲೀಟರ್ ಅಂತ ಹೇಳಿದ್ದು ಮಿನಿಮಮ್, ಮ್ಯಾಕ್ಸಿಮಮ್ ಹದಿನೈದು ಪಾಯಿಂಟ್ ಒಂದು ಲೀಟರ್ ಇರಬೇಕು. ಇದಕ್ಕಿಂತ ಜಾಸ್ತಿ ಇದ್ರೂ ಕೂಡ ತೆಗಿತಾರೆ, ಕಡಿಮೆ ಇದ್ರೂ ಕೂಡ ತೆಗಿತಾರೆ. ಒಟ್ಟಿನಲ್ಲಿ ಹನ್ನೆರಡರಿಂದ ಹದಿನೈದು ಅಂತ ಏನು ಹೇಳ್ತೀವಿ, ಇದಿಷ್ಟಿರುವಂಥದ್ದು. ಇನ್ನು ಬಿ ಪಿ ಬ್ಲಡ್ ಪ್ರೆಷರ್ ಅಲ್ಲಿ ಹತ್ತು ಜನರನ್ನ ತೆಗೆದಿದ್ದಾರೆ. ಟೋಟಲ್ಲಿ ಹತ್ತು ಜನರನ್ನ ತೆಗೆದಿದ್ದಾರೆ. ಬ್ಲಡ್ ಪ್ರೆಷರ್ ನೋಡಿ ಇಲ್ಲಿ ಎಂಬತ್ತರಿಂದ ನೂರ ಇಪ್ಪತ್ತಿರ್ಬೇಕಾಗತ್ತೆ. ನಿಮ್ ಬ್ಲಡ್ ಪ್ರೆಷರ್ ಏನಂದ್ರೆ ಎಪ್ಪತ್ತಿದ್ರೆ ರೀಮೆಡಿಕಲ್, ನೂರ ಇಪ್ಪತ್ತಕ್ಕಿಂತ ನೂರ ಇಪ್ಪತ್ತೈದು ನೂರ ಮೂವತ್ತಿದ್ರೆ ನಿಮ್ಮನ್ನ ರೀಮೆಡಿಕಲ್ ಬರೆದು ಕೊಡ್ತಾರೆ. ಸೊ ಇಷ್ಟು ಮಾಹಿತಿ, ಇನ್ನೂ ಮಾಹಿತಿ ಸಿಕ್ಕಾಪಟ್ಟೆ ಇದೆ. ಯಾಕಂದ್ರೆ ನಂದು ರೀಮೆಡಿಕಲ್ ಇರೋದ್ರಿಂದ ನಾನು ಬೆಳಗ್ಗೆ ಹೋಗ್ಬೇಕೀಗ, ಏಳು ಗಂಟೆಗೆ ಬಾ ಅಂತ ಹೇಳಿದ್ದಾರೆ. ಸೊ ನಾನು ಏಳು ಗಂಟೆಗೆ ಹೋಗ್ಬೇಕು. ಸೊ ನಿಮ್ಮ ಮಾಹಿತಿ ತಿಳಿಸ್ಕೊಡ್ಬೇಕಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸರಿ, ಹಾಗಿದ್ರೆ ನಿಮ್ಮ ರಿಪೋರ್ಟನ್ನು ಯಾವ ರೀತಿಯಾಗಿ ನೀವು ನೋಡ್ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ವಿಡಿಯೋ ಹಾಕ್ತೀನಿ ಈಗ, ಅದನ್ನ ನೋಡ್ಕೊಂಡು ಬನ್ನಿ ಯಾವ ರೀತಿಯಾಗಿ ನಿಮ್ಮ ಈಗ ನೀವು ಯಾರ ಹಾಸ್ಪಿಟಲಿಗೆ ಹೋಗಿ ನಿಮ್ದು ಬ್ಲಡ್ ಆಗಿರ್ಬೋದು, ಯೂರಿನ್ ಟೆಸ್ಟ್ ಆಗಿರ್ಬೋದು, ನೀವೇನು ಚೆಕ್ ಮಾಡಿಸ್ಕೊಂಡಿದ್ದೀರ ಅವ್ರು ಮಾತ್ರ ಇದು ಮಾಡ್ಬೋದು. ನಿಮ್ಮ ವಾಟ್ಸಪ್ಗೆ ಒಂದು ಮೆಸೇಜ್ ಬಂದಿರುತ್ತೆ, ಆರ್ತಿ ಸ್ಕ್ಯಾನ್ ಸೆಂಟರ್ ಅಂತೇಳಿ ನಿಮ್ಮ ವಾಟ್ಸಪ್ ಒಂದು ಮೆಸೇಜ್ ಬಂದಿರುತ್ತೆ. ಆ ಮೆಸೇಜ್ ಯಾರ್ಯಾರು ಬಂದಿರುತ್ತೆ ನೀವು ರಿಪೋರ್ಟ್ ನೀವು ನೋಡ್ಕೊಳ್ಬೋದು. ಅಲ್ಲಿ ಅವರು ಡಾಕ್ಟರು ಒಂದು ದಿನ ಲೇಟಾಗಿ ಕೊಡ್ತಾರೆ, ಅಂದ್ರೆ ನಮ್ದು ಏನು ಬಿ ಎಸ್ ಎಫ್ ಸೆಂಟರ್ ಇದೆ ಅಲ್ಲಿ ಒಂದಿನ ಲೇಟಾಗಿ ಕೊಡ್ತಾರೆ. ಸೊ ನೀವು ಅದಕ್ಕಿಂತ ಮುಂಚೆ ನಿಮ್ಮ ಮೊಬೈಲ್ ನೀವು ನೋಡ್ಕೊಳ್ಬೋದು. ಸೊ ಅದು ಯಾವ ರೀತಿಯಾಗಿ ಚೆಕ್ ಮಾಡ್ಬೇಕಂತೇಳಿ ನಾನು ನಿಮಗೆ ವಿಡಿಯೋ ಮಾಡಿಕೊಡ ತಿಳಿಸ್ತೀನಿ. ಸೊ ಸದ್ಯಕ್ಕೆ ಇಷ್ಟಿರುವಂಥ ಮಾಹಿತಿ. ಇದಾದ್ಮೇಲೆ ನಾನು ನಿಮಗೆ ಇನ್ನು ಇವತ್ತು ಏನಾಗುತ್ತೆ, ರೀ ಮೆಡಿಕಲ್ ಯಾವ ರೀತಿಯಾಗಿ ಚೆಕ್ ಮಾಡ್ತಾರೆ, ಯಾರು ಚೆಕ್ ಮಾಡ್ತಾರೆ, ಎಲ್ಲಿ ಚೆಕ್ ಮಾಡ್ತಾರೆ, ಇದನ್ನೆಲ್ಲ ಮಾಹಿತಿ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಸದ್ಯಕ್ಕೆ ಇಷ್ಟಿರುವಂಥ ಮಾಹಿತಿ ನೋಡಿ. ನಿಮ್ಮ ರಿಪೋರ್ಟನ್ನು ಯಾವ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಬೇಕಂತೇಳಿ ವಿಡಿಯೋ ನೋಡ್ಕೊಂಡು ಬನ್ನಿ.
ನೋಡಿ, ಯಾರು ಹಾಸ್ಪಿಟಲ್ಗೆ ಹೋಗಿ ಈ ತರ ಒಂದು ಚೆಕಪ್ ಮಾಡಿಸ್ಕೊಂಡು ಈ ತರ ಬಿಲ್ ಕೊಟ್ಟಿದ್ದಾರೆ. ಇದರಲ್ಲಿ ಬ್ಯಾಕ್ ಸೈಡ್ ಒಂದು ಸ್ಕ್ಯಾನರ್ ಕಾಣಿಸ್ತಾ ಇದೆ ನೋಡಿ. ಆ ಒಂದು ಸ್ಕ್ಯಾನರ್ ಅನ್ನ ನಿಮ್ಮ ಮೊಬೈಲ್ ಅಲ್ಲಿ ಇರುವಂತಹ ಸ್ಕ್ಯಾನರ್ ಇರುತ್ತೆ ಅಥವಾ ಕ್ರೋಮ್ ಅಲ್ಲಿ ನೀವು ಸ್ಕ್ಯಾನ್ ಮಾಡ್ಕೊಂಡು ಈಗ ನೋಡಿ ಈ ರೀತಿಯಾಗಿ ಅದ ಏನು ಫಾರ್ಮ್ ಇರುತ್ತೆ ಅಲ್ಲಿ ಹಿಡೀರಿ. ಹಿಡಿದಿದ್ದಾದ್ಮೇಲೆ ಅದು ಡೈರೆಕ್ಟ್ ಆಗಿ ಸ್ಕ್ಯಾನ್ ಆಗಿ ಆ ಒಂದು ವೆಬ್ಸೈಟ್ಗೆ ನಿಮಗೆ ಕರ್ಕೊಂಡು ಹೋಗುತ್ತೆ. ಇವಾಗ ನಿಮ್ಮ ಮೊಬೈಲ್ ಇರೋ ಒಂದು ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿದಾದ್ಮೇಲೆ ಇಲ್ಲಿ ಗೋ ಟು ವೆಬ್ಸೈಟ್ ಅಂತ ಏನು ಕೆಳಗಡೆ ಬರ್ತಾ ಇದೆ ನೋಡಿ, ನಾನು ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನಿಮ್ಮ ರಿಪೋರ್ಟನ್ನು ನೀವು ಪಾಸ್ ಆಗಿದ್ರೆ ನಿಮ್ಮ ಹಿಮೋಗ್ಲೋಬಿನ್ ಲೆವೆಲ್ ಆಗಿರ್ಬೋದು, ಯೂರಿನ್ ಟೆಸ್ಟ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ನೀವು ಇಲ್ಲೇ ಚೆಕ್ ಮಾಡ್ಕೊಳ್ಬೋದು. ನೀವು ಇಲ್ಲಿ ಕೊಡೋದು ಒಂದು ಒಂದು ದಿನ ಲೇಟ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ನೀವೇ ನಿಮ್ಮ ಮೊಬೈಲ್ ಮೂಲಕ ನೋಡ್ಕೊಂಡ್ಬಿಡ್ಬೋದು. ಇಲ್ಲಿ ಅವ್ರದ್ದೊಂದು ಆ್ಯಪ್ ಮಾಡಿದ್ದಾರೆ, ಇದು ವೆಬ್ಸೈಟ್ ಮಾಡಿದ್ದಾರೆ.
ಇಲ್ಲಿ ಪೇಷಂಟ್ ಲಾಗಿನ್ ಅಂತಿದ್ದಲ್ಲಿ ನೀವು ಯಾವ ಒಂದು ಮೊಬೈಲ್ ನಂಬರ್ನ ಅಲ್ಲಿ ಕೊಟ್ಟಿರ್ತೀರಾ ಅದೇ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಫಿಲ್ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದಾದ್ಮೇಲೆ ವ್ಯೂ ರಿಪೋರ್ಟ್ಸ್ ಅಂತ ಏನು ಕಾಣಿಸ್ತಾ ಇದೆ ಅದನ್ನು ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಒ ಟಿ ಪಿಯನ್ನು ಹಾಕಬೇಕಾಗತ್ತೆ. ನೋಡಿ, ಅಲ್ಲಿ ಒ ಟಿ ಪಿ ಯಾವ ನಂಬರ್ ಕೊಟ್ಟಿರ್ತೀರಾ ಆ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ ಒಂದು ಒ ಟಿ ಪಿಯನ್ನು ಹಾಕಿದಾದ್ಮೇಲೆ ಇಲ್ಲಿ ಚೆಕ್ ಬಾಕ್ಸ್ ಇದೆ, ಅದನ್ನು ನೀವು ರೈಟ್ ಮಾರ್ಕಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿಕೊಂಡು ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಆದಮೇಲೆ ನೋಡ್ತಾ ಇರ್ಬೋದು ನಿಮ್ಮ ರಿಪೋರ್ಟ್ ಇಲ್ಲಿ ಬಂದಿರುತ್ತೆ. ಇಲ್ಲಿ ಏನಾಗುತ್ತೆ, ಕ್ಯಾಂಪಸ್ಸಲ್ಲಾದರೆ ಒಂದಿನ ಲೇಟ್ ಆಗುತ್ತೆ, ನಿಮ್ ನಿಮಗೆ ಟೆನ್ಷನ್ ಇರುತ್ತೆ, ನಾವು ಪಾಸ್ ಆಗಿದ್ದೀನೋ ಫೇಲ್ ಆಗಿದ್ದೀನೋ ಅಂತೇಳಿ. ಅಲ್ಲಿ ಮೇಲ್ಗಡೆ ಡೌನ್ಲೋಡ್ ಆಲ್ ರಿಪೋರ್ಟ್ಸ್ ಅಂತಿದೆ, ಅದನ್ನು ಅದು ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಎರಡು ರಿಪೋರ್ಟ್ಗಳಿರ್ತವೆ, ಒಂದು ಲ್ಯಾಬ್ದು ಮತ್ತು ಒಂದು ಎಕ್ಸ್ರೇ ಚೆಸ್ಟ್ ಅದ್ರದ್ದು ವ್ಯೂ ಇರುತ್ತೆ. ಈಗ ನೋಡಿ ಇಲ್ಲಿ ಮೇಲ್ಗಡೆ ಇದೆಯಲ್ಲ, ಇದು ಲ್ಯಾಬ್ದು, ಇದು ನಿಮ್ಮ ರಿಪೋರ್ಟ್ ಏನಾಗಿದೆ ಅಂತೇಳಿ ವಿಸುವಲ್ ಕೂಡ ಹಾಕಿ ನೋಡ್ಕೊಳ್ಬೋದು. ಬೇಕಿದ್ರೆ ಸೈಡಲ್ಲಿ ನಿಮಗೆ ಡೌನ್ಲೋಡ್ ಆಪ್ಷನ್ ಇದೆ, ಆ ಡೌನ್ಲೋಡ್ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ನೀವು ಡೌನ್ಲೋಡ್ ಮಾಡ್ಕೊಂಡು ಕೂಡ ನೋಡ್ಬೋದು. ಈಗ ನೆಕ್ಸ್ಟ್ ನಿಮಗೆ ಎಕ್ಸ್ರೇದು ಚೆಸ್ಟ್ ವ್ಯೂ ಇದೆ, ಅದನ್ನು ಕೂಡ ವ್ಯೂ ಮಾಡ್ಬೋದು. ಆ್ಯಂಡ್ ಇಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ, ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಈಗ ನಿಮಗೆ ಒಂದನ್ನು ನಾನು ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಈಗ ನಾನು ಡೌನ್ಲೋಡ್ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದಾದ್ಮೇಲೆ ಈಗ ಅದು ಯಾವ ರಿಪೋರ್ಟ್ ಇದೆ ಆ ರಿಪೋರ್ಟ್ ಎಲ್ಲ ಶೋ ಆಗುತ್ತೆ, ನೋಡಿದ್ರಲ್ಲ. ಸೊ ಇದು ಮೇಲ್ಗಡೆ ಇರುವಂತಹ ಒಂದು ರಿಪೋರ್ಟು. ಇನ್ನು ಕೆಳಗಡೆ ಇರುವಂತಹ ರಿಪೋರ್ಟನ್ನು ಇಲ್ಲಿ x-ray chest and view ಇದೆ, ಅದನ್ನು ಕೂಡ ಡೌನ್ಲೋಡ್ ಮಾಡಿಕೊಟ್ಟು ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ಒಂದ್ಸಲ ಡೌನ್ಲೋಡ್ ಮಾಡಿದ್ದೆ, ನಿಮ್ಗೆ ತೋರಿಸ್ಬೇಕಂತ ನೋಡಿ. ಈ ಥರ ಆರ್ತಿ ಸ್ಕ್ಯಾನ್ ಸೆಂಟರ್ ಅಂತೇಳಿ ರಿಪೋರ್ಟ್ ಬರುತ್ತೆ. ಸೊ ಇಷ್ಟು ರಿಪೋರ್ಟ್ ನೋಡ್ಬೋದು.
ಸೊ ನೋಡಿದ್ರಲ್ಲ, ಇದು ಆ, ನಿಮ್ಮ ಒಂದು ರಿಪೋರ್ಟ್ ಅನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಬೇಕಂತ ಹೇಳಿ ನಾನು ಇವಾಗಲೇ ಹೇಳಿದೆ. ಆ, ನಿಮ್ದೆಲ್ಲ ನಾನು ಹೇಳಿದ್ರ ಪ್ರಕಾರ ಎಲ್ಲ ಕರೆಕ್ಟ್ ಆಗಿದೆ ಅಲ್ಲ ಒಂದ್ಸರಿ ನೋಡ್ಕೊಳ್ಳಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಆ, ಇವತ್ತು ಏನೇನಾಗುತ್ತೆ ಏನಿಲ್ಲ ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಕೂಡ ಹೇಳ್ತೀನಿ.